ಶ್ರೀ ಗುರುಭ್ಯೋ ನಮಃ. ಪಾಪದ ಫಲವೇ ದುಃಖ, ಪುಣ್ಯದ ಫಲವೇ ಸುಖ. ಪಾಪವ ಮಾಡಿ ಹುಳವಾಗಿ ಹುಟ್ಟಿ ನರಕದಲ್ಲಿ ಬೀಳುವುದಕ್ಕಿಂತ ಪುಣ್ಯವನ್ನೇ ಮಾಡಿ ಗಿಡಮರವಾಗಿ ಹುಟ್ಟಿ ಗುರುಕುಮಾರ ಪಂಚಾಕ್ಷರೇಶ್ವರರ ಪೂಜೆಗೆ ಸಲ್ಲಬಾರದೆ ಹೀನ ಮಾನವ. ಆರಂಭದಲ್ಲಿ ಜಗದಾದಿ ಜಗದ್ಗುರು ರೇಣುಕಾಚಾರ್ಯರನ್ನ, ಪಂಚ ಆಚಾರ್ಯರನ್ನ 12ನೇ ಶತಮಾನದಲ್ಲಿ ಭುವಿಯಲ್ಲಡಗಿರುವಂಥ ಅಜ್ಞಾನವನ್ನ ಹೊಡೆದೋಡಿಸಿ ಸುಜ್ಞಾನದ ಮಹಾಬೆಳಕನ್ನು ಚೆಲ್ಲಿರುವಂತಹ ಬಸವಾದಿಯ ಪ್ರಮಥಗಣಗಳಿಗೆಲ್ಲ ಶರಣೆಂದು ಆದಿ ನಿರಂಜನ ಜಗದ್ಗುರು ಮದನಾದಿ ಯಡಿಯೂರಿನ ತೋಂಟದ ಸಿದ್ಧಲಿಂಗೇಶ್ವರರನ್ನ ಧ್ಯಾನಿಸಿಕೊಂಡು 20ನೇ ಶತಮಾನದಲ್ಲಿ ಬತ್ತು ಹೋಗುವಂತ ಸಮಾಜವನ್ನ ಧರ್ಮದ ನೀರನ್ನ ಎರೆದು ಬಿತ್ತಿರುವಂತಹ ಕಾರಣಿಕ ಯುಗ ಪುರುಷ ಲಿಂಗೈಕ್ಯ ಹಾನಗಲ್ಲ ಗುರುಕುಮಾರ ಅಪ್ಪಂಗಳವರ ಗದ್ದುಗೆಗೆ ಹಣೆಯನ್ನ ಮಣೆದು ಅರಮನೆಯಲ್ಲಿದ್ದಂಥ ಸಂಗೀತವನ್ನ ಗುರುಮನೆಗೆ ತಂದು ಕೊಟ್ಟು ನಮ್ಮಂಥ ಸಾವಿರಾರು ಅಂಧ ಅನಾಥ ಅಂಗವಿಕಲ ಮಕ್ಕಳಿಗೆ ಆಶ್ರಯದಾತರಾಗಿದ್ದು ಗುರುವಿನ ಗುರು, ಶ್ರೇಷ್ಠ ಗುರು, ಪರಮಗುರು, ಗದುಗಿನ ಚಿಜ್ಯೋತಿ ಲಿಂಗೈಕ್ಯ ಪಂಡಿತ ಪಂಚಾಕ್ಷರ ಗುರುವರ್ಯರ ಪರಮ ಕರ್ತೃಗದ್ದೆಗೆಗೂ ಕೂಡ ಕೋಟಿ ಕೋಟಿ ನಮನವನ್ನ ಸಲ್ಲಿಸುತ್ತಾ ನಡೆದಾಡುವ ದೇವರು, ಮಾತನಾಡುವ ದೇವರು, ಭೂಲೋಕದ ಭಗವಂತ, ಅಂಧ ಅನಾಥರ ತಂದೆ, ದೀನ ದಲಿತರ ಬಂಧು, ಸಂಗೀತದ ಜಗದ್ಗುರುಗಳು, ತುಲಾಭಾರಗಳ ಚಕ್ರವರ್ತಿಗಳೂ ಆಗಿರುವಂಥ ವಿದ್ಯಾಗುರುಗಳಾಗಿರುವಂತಹ ಪೂಜ್ಯ ಪುಟ್ಟರಾಜ ಗುರುವರ್ಯರನ್ನ ಭಕ್ತಿಪೂರ್ವಕವಾಗಿ ಋಣ್ಮಂದಿರದೊಳಗ ಸ್ಮರಣೆಯನ್ನ ಮಾಡಿಕೊಳ್ಳುತ್ತಾ, ಕಲಿಯುಗದ ಕಾಮಧೇನು ಬಾಗಿ ಬಂದ ಭಕ್ತರ ಕಷ್ಟಗಳನ್ನ ದೂರ ಮಾಡುತ್ತ, ಇಷ್ಟಾರ್ಥಗಳನ್ನ ಈಡೇರಿಸುತ್ತ, ಭಕ್ತಿಯಿಂದ ನೆನೆದವರ ಮನೆಯೊಳಗ ಮನದೊಳಗ ಸದಾವಕಾಲ ಜಾಗೃತವಾಗಿ ನೆಲೆ ನಿಂತಿರುವಂತಹ ಮಹಾತ್ಮ ಚರಿತ್ರಾ ನಾಯಕರಾಗಿರುವಂತಹ ಮೂಲ ಬಸವಲಿಂಗ ಶಿವಯೋಗಿಗಳ ಅಪರಾವತಾರಿಗಳಾಗಿರುವಂಥ ಉಟಕನೂರು ಸುಕ್ಷೇತ್ರದ ಮರಿ ಬಸವಲಿಂಗ ಶಿವಯೋಗಿಗಳ ಪರಮ ಕರ್ತೃಗದ್ದೆಗಿಗೂ ಕೂಡ ಅನಂತ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಗೈಯುತ್ತ, ಕಣ್ಣಾರಿಯ ಗ್ರಾಮವನ್ನೇ ತಮ್ಮಯ ಭದ್ರಕೋಟೆಯನ್ನಾಗಿರಿಸಿಕೊಂಡು ಇಲ್ಲಿರುವ ಭಕ್ತ ಮಹಾಶಯರನ್ನೆಲ್ಲ ಸದಾವಕಾಲ ತಮ್ಮ ಮಕ್ಕಳಂತೆ ಸಲಹುತ್ತಾ ಬಂದಿರುವಂತಹ ಗ್ರಾಮದ ಆರಾಧ್ಯ ಅಧಿದೇವರುಗಳಾಗಿರುವಂತಹ ಮಹಾತ್ಮ ಈಶ್ವರ ಲಿಂಗೇಶ್ವರರನ್ನ, ವೀರಾಂಜನೇಯ ಸ್ವಾಮಿಯನ್ನ, ಮಹಾಮಾತೆ ದುರ್ಗಾದೇವಿಯನ್ನ ಜೀವನದ ಉದ್ದಕ್ಕೂ ಕೂಡ ಭಕ್ತಿ ಭಾವದಿಂದ ನಿತ್ಯ ನಿತ್ಯ ಸ್ಮರಣೆಯನ್ನ ಮಾಡುತ್ತಾ, ಯಾವತ್ತೂ ಈ ಪುರಾಣ ಕಮಿಟಿಯ ಹಿರಿಯರು, ಆಧ್ಯಾತ್ಮ ಜೀವಿಗಳು, ಹಿತಚಿಂತಕರು, ಕೊಡುಗೈ ದಾನಿಗಳಾಗಿರುವಂತಹ ಶರಣೇಗೌಡರನ್ನ ಮೊದಲು ಮಾಡಿಕೊಂಡು ಊರಿನ ಎಲ್ಲ ಹಿರಿಯರಿಗೂ ಕೂಡ ಅನಂತ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಗೈಯುತ್ತ, ಈ ಪ್ರವಚನ ಕಾರ್ಯಕ್ರಮದೊಳಗ ತಮ್ಮ ಸುಮಧುರ ಕಂಠದಿಂದ ಸಂಗೀತದ ಸುದೆಯನ್ನ ತಮ್ಮೆಲ್ಲರ ಮನಮುಟ್ಟುವಂತೆ ಉಣಬಡಿಸುತ್ತಾ ಬಂದಿರುವಂತ ಈ ನಾಡು ಕಂಡ ಖ್ಯಾತ ಅಪರೂಪದ ಯುವಗಾಯಕೋತ್ತಮರು, ಆಶ್ರಮದ ಗುರುಬಂಧುಗಳು, ಆತ್ಮೀಯರೂ ಆಗಿರುವಂತ ಶ್ರೀಯುತ ಮಂಜುನಾಥ ತೇರದಾಳ ಅವರಿಗೂ ಕೂಡ ಶರಣೆಂದು ಈ ಪ್ರವಚನ ಕಾರ್ಯಕ್ರಮದೊಳಗ ಅತ್ಯಂತ ಉತ್ಕೃಷ್ಟವಾಗಿ ತಬಲಾವಾದನದ ಸೇವೆಯನ್ನ ತಮ್ಮೆಲ್ಲರ ಮನಮುಟ್ಟುವಂತೆ ನೀಡುತ್ತಾ ಬಂದಿರುವಂತ ಆಶ್ರಮದ ಗುರುಬಂಧುಗಳು, ಆತ್ಮೀಯರು ಶ್ರೀಯುತ ಗಜಾನಂದ ಹೂಗಾರ ಅವರಿಗೂ ಕೂಡ ಶರಣೆಂದು, ಕಣ್ಣಾರಿ ಗ್ರಾಮದ ಸರ್ವಶರಣ ತಂದೆ ತಾಯಿಗಳೇ, ಗುರು ಹಿರಿಯರೇ, ಯುವಕ ಮಿತ್ರರೇ, ಅಕ್ಕ ತಂಗಿಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಂತರಾತ್ಮಕ್ಕೆ ಈ ಪುಟ್ಟ ಕಲಾವಿದನ ಶರಣು ಶರಣಾರ್ಥಿಗಳು. ತಾತನವರ ಲೀಲೆಗಳನ್ನ ನಾವೆಲ್ಲ ಕೇಳ್ತಾ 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 ಬಂದೀವಿ. ತಾತನವರು ಯಾವ ರೀತಿಯಾಗಿ ಜೀವನವನ್ನ ಮಾಡಿದರು ಅಂದ್ರ, ಮರಿ ಬಸವಲಿಂಗ ತಾತನವರು ಬದುಕಿರುವಂತಹ ಒಂದು ಕ್ಷಣವೂ ಕೂಡ, ಕ್ಷಣ ಕ್ಷಣವೂ ಕೂಡ ತಮಗಾಗಿ ಜೀವನವನ್ನ ಮಾಡಲಿಲ್ಲ. ಅವರು ಯಾರಿಗಾಗಿ ಜೀವನವನ್ನ ಮಾಡಿದರು ಮರಿ ಬಸವಲಿಂಗ ತಾತನವರು ಅಂದ್ರ, ಭಕ್ತರ ಉದ್ಧಾರಕ್ಕಾಗಿ ಜೀವನವನ್ನ ಮಾಡಿದರು. ತಮ್ಮ ದೇಹವನ್ನ ಗಂಧದ ಕೊರಡಿನಂತೆ ಭಕ್ತರ ಉದ್ಧಾರಕ್ಕಾಗಿ ತೈತಾ ತೈತಾ ಬಂದ್ರು. ಪರೋಪಕಾರವನ್ನೇ ತಮ್ಮಯ ಉಸಿರನ್ನಾಗಿರಿಸಿಕೊಂಡಿರುವಂತಹ ಏಕೈಕ ಈ ಭಾಗದ ಮಹಿಮಾ ಪುರುಷರು ಅಂದ್ರ ಅದು ಸುಕ್ಷೇತ್ರ ಉಟಕನೂರಿನ ಮರಿ ಬಸವಲಿಂಗ ತಾತನವರು ಅನ್ನುವಂಥದ್ದನ್ನ ನಾವೆಲ್ಲ ಗಮನಿಸಿಕೊಳ್ಳಬೇಕಾಗತ್ತೆ.
ಅದಕ್ಕ ಹೇಳ್ತಾರ, ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಂ ಇದಂ ಪುಣ್ಯಂ ಶರೀರಂ ಅಂತೇಳಿ. ಪರರ ಉಪಕಾರಕ್ಕಾಗಿ ನದಿಗಳು ಹರಿತಾವ. ನದಿಗಳು ತಮ್ಮ ಸಲುವಾಗಿ ಎಂದಿಗೂ ಹರಿದಿಲ್ಲ. ಆ ನದಿಗಳು ಯಾರ ಸಲುವಾಗಿ ಹರಿತಾವ ಅಂದ್ರೆ ಪರರ ಉಪಕಾರಕ್ಕಾಗಿ ಹರಿತಾವ. ಪರರ ಉಪಕಾರಕ್ಕಾಗಿ ಮರ ತನ್ನಲ್ಲಿರುವಂತಹ ರಸವತ್ತಾಗಿರುವಂತಹ ಹಣ್ಣನ್ನ ಕೊಡುತ್ತ. ಪರರ ಉಪಕಾರಕ್ಕಾಗಿ ಆಕಳು ತನ್ನಲ್ಲಿರುವಂತಹ ಅಮೃತ ಸಮನಾಗಿರುವಂತಹ ಹಾಲನ್ನು ಕೊಡುತ್ತ. ಹಾಗ ಈ ಜೀವನವೂ ಕೂಡ ಈ ಭೂಮಿಯ ಮೇಲೆ ನಾವು ಹುಟ್ಟಿ ಬಂದೀವಿ ಅಂದ ಮ್ಯಾಗ ಈ ಜೀವನವೂ ಕೂಡ ಅದು ಪರೋಪಕಾರಕ್ಕಾಗಿ, ಪರರ ಉಪಕಾರಕ್ಕಾಗಿ ಮೀಸಲಾಗಿರಬೇಕು ಅನ್ನುವಂತಹ ಸತ್ಯ ಸಂಗತಿಯನ್ನ ತಿಳಿದುಕೊಂಡಿರುವಂತಹ ಏಕೈಕ ಶರಣರು ಅಂದ್ರ ಸುಕ್ಷೇತ್ರ ಉಟಕನೂರಿನ ಮರಿ ಬಸವಲಿಂಗ ತಾತನವರು ಅನ್ನುವಂತಹ ವಿಷಯ ನಮ್ಮ ನಿಮ್ಮೆಲ್ಲರ ತಲೆಯೊಳಗಿರಬೇಕು. ಪರೋಪಕಾರಕ್ಕಾಗಿ ತಮಗ ಎಷ್ಟೇ ಕಷ್ಟ, ಎಷ್ಟೇ ನೋವ, ಎಷ್ಟೇ ಸಂಕಟ ಬಂದರೂ ಕೂಡ ಆ ನೋವ ಸಂಕಟವನ್ನ ತಾವು ತೆಗೆದುಕೊಂಡು ಭಕ್ತರಿಗೆ ಸುಖವನ್ನ ನೀಡಿರುವಂತಹ ಮಹಿಮಾ ಪುರುಷರು ಅಂದ್ರ ಅದು ಉಟಕನೂರಿನ ಮರಿ ಬಸವಲಿಂಗ ತಾತನವರು ಅಂತ. ನಿನ್ನೆ ದಿನ ಕೊನೆಯದಾಗಿ ಒಂದು ಲೀಲೆಯನ್ನು ಕೇಳಿದಿವಿ ತಾಯಿ. ತಿಮ್ಮಾಪುರ ಗ್ರಾಮಕ್ಕೆ ಹೋಗಿರ್ತಾರೆ. ಆ ಗ್ರಾಮದೊಳಗ ಜಂಗಮರ ಮನೆಗೆ ಹೋಗುತ್ತಾರೆ. ಆ ಜಂಗಮರ ಮನೆಯೊಳಗ ಒಬ್ಬ ಯುವಕ ಬರ್ತಾನೆ. ಬಂದು ತಾತನವರ ಪಾದ ಹಿಡ್ಕೊಳ್ತಾನೆ. ಆ ಯುವಕನ ಮೈಯೊಳಗ ಬ್ರಹ್ಮ ರಾಕ್ಷಸ ಅಡಗಿಕೊಂಡಿತ್ತು. ಅವಾಗ ತಾತನವರು ತಮ್ಮ ಬೆತ್ತದಿಂದ ಆ ಯುವಕನ ದೇಹಕ್ಕ ಸ್ಪರ್ಶಿಸಿದಾಗ ಅವಾಗ ಆ ಯುವಕನ ಮೈಯೊಳಗಿರುವಂತಹ ಬ್ರಹ್ಮ ರಾಕ್ಷಸ ಅನ್ನತ್ತಂತ, ತಾತ ನನಗ ಮುಕ್ತಿಯನ್ನ ಕೊಟ್ಟು ಬಿಡು, ಈ ಯುವಕನನ್ನ ನಾನು ಬಿಟ್ಟು ಹೋಗುತ್ತೇನೆ, ನನಗ ಎಲ್ಲಿ ಮುಕ್ತಿಯನ್ನ ಕೊಡು, ನನಗ ಎಲ್ಲಿ ಜಾಗವನ್ನ ಕೊಡಬೇಕು ಅಂದ್ರ ನಿನ್ನ ಎಡಪಾದದೊಳಗ ನನಗ ಜಾಗ ಮಾಡಿಕೊಡು ಅಂತ ಕೇಳಿಕೊಳ್ಳುತ್ತದೆ. ಅವಾಗ ಒಬ್ಬ ಯುವಕನ ಬಾಳು ಬಂಗಾರವಾಗಬೇಕು ಅಂತೇಳಿ ತಿಳಿದುಕೊಂಡಿರುವಂತಹ ಮರಿ ಬಸವಲಿಂಗ ತಾತನವರು ತಮ್ಮ ಬೆತ್ತದಿಂದ ಹೀಗ ಸ್ಪರ್ಶಿಸಿದಾಗ ಅವಾಗ ಆ ಯುವಕನ ದೇಹದೊಳಗಿರುವಂತಹ ಬ್ರಹ್ಮರಾಕ್ಷಸ ಏಕಕಾಲಕ್ಕ ತಾತನವರ ಎಡಪಾದವನ್ನು ಸೇರಿಕೊಂಡು ಬಿಟ್ಟಿತ್ತು.
ತಾತನವರ ಎಡಪಾದ ಸೇರಿಕೊಂಡು ತಾತನವರಿಗೆ ನಡಿಯಾಕಾಗಲಿಲ್ಲ, ಕುಂದ್ರಾಕಾಗಲಿಲ್ಲ, ಏನು ಮಾಡಿದ್ರೂ ಕೂಡ ಸಮಾಧಾನವಾಗಲಿಲ್ಲ. ಅವಾಗ ಆತ್ಮೀಯ ಶಿಷ್ಯೋತ್ತಮರಾಗಿರುವಂತಹ ಗೌಡನ ಬಾವಿಯ ನಾಗಪ್ಪ ತಾತನವರು ಸದಾವಕಾಲ ತಾತನವರನ್ನ ಹ್ಯಾಗ ಜ್ವಾಪಾನ ಮಾಡ್ತಾ ಇದ್ರು, ಹ್ಯಾಗ ನೋಡಿಕೊಳ್ತಾ ಇದ್ರು ಅಂದ್ರ, ಪ್ರೀತಿಯ ಮಗ ತಾಯಿಯನ್ನ ಹ್ಯಾಗ ನೋಡಿಕೊಳ್ತಾನಲ್ಲ ತಾಯಿ, ಅಂತಃಕರಣದಿಂದ ಪ್ರೀತಿಯಿಂದ ಹ್ಯಾಗ ನೋಡಿಕೊಳ್ತಾನಲ್ಲ ಹಾಗ ಗೌಡನ ಬಾವಿಯ ನಾಗಪ್ಪ ತಾತನವರು ತಾತನನ್ನ ಸದಾಮಕಾಲ ಹೊತ್ಕೊಂಡು ಅಡ್ಡಾಡ್ತಾ ಇದ್ರಂತ. ಅವರಿಗೆ ಸ್ನಾನ ಮಾಡಿಸ್ತಾ ಇದ್ರು, ಅವರಿಗೆ ತುತ್ತು ಮಾಡಿ ಪ್ರಸಾದ ಮಾಡಿಸ್ತಾ ಇದ್ರು. ನಾಗಪ್ಪ ತಾತನವರು ಕಾಣ್ಲಿಲ್ಲ ಅಂದ್ರೆ ತಾತನವರು ತಡಬಡಿಸಿ ಬಿಡ್ತಿದ್ರಂತ. ನಾಗಪ್ಪ ತಾತನವರು ಕಾಣ್ಲಿಲ್ಲ ಅಂದ್ರೆ ತಡಬಡಿಸಿ ಬಿಡ್ತಾ ಇದ್ರು. ಆಗ್ಯಾ ಎಲ್ಲೆದಿ, ನಾಗ್ಯಾ ಎಲ್ಲೆದಿ ಅಂತ ಕೇಳ್ತಾ ಇದ್ರು ತಾತನವರು. ಅಂತಹ ಒಂದು ಪ್ರೀತಿಯ ಬಾಂಧವ್ಯ ಗುರು ಶಿಷ್ಯರೊಳಗ ಬೆಳೆದುಕೊಂಡು ಬಿಟ್ಟಿತ್ತು ಅಂತ. ಈಗ ಅನೇಕ ಲೀಲೆಗಳು, ತಾತನವರು ಎದ್ರೂ ಲೀಲೆ, ಕುಂತ್ರೂ ಲೀಲೆ, ನಡೆದ್ರೂ ಲೀಲೆ, ಅವ್ರೇನ ಮಾಡಿದ್ರು ಕೂಡ ಅವೆಲ್ಲವೂ ಕೂಡ ಲೀಲೆಗಳೇ ಆದವು ಅಂತ. ಅಂತಹ ತಾತನವರು ರಾಮತ್ನಾಳ ಅನ್ನುವಂಥ ಗ್ರಾಮಕ್ಕೆ ಹೋಗ್ತಾರೆ. ತಮ್ಮ ಪ್ರೀತಿಯ ಶಿಷ್ಯೋತ್ತಮನಾಗಿರುವಂತಹ ಗೌಡನ ಬಾವಿಯ ನಾಗಪ್ಪ ತಾತನವರನ್ನ ಕೂಡಿಕೊಂಡು ರಾಮತ್ನಾಳ ಗ್ರಾಮಕ್ಕೆ ಹೋಗಿರುವಾಗ ಆ ಗ್ರಾಮದೊಳಗ ಪುಣ್ಯ ದಂಪತಿಗಳಾಗಿರುವಂತ ಹನುಮಮ್ಮ ನಿಂಗಪ್ಪ ಅವರಿಗೆ ಒಬ್ಬರಲ್ಲ ಇಬ್ಬರಲ್ಲ 7 ಜನ ಹೆಣ್ಣು ಮಕ್ಕಳಾಗಿರ್ತಾರತ್ತ. 7 ಜನ ಹೆಣ್ಣು ಮಕ್ಕಳಾದಾಗ ಒಬ್ಬ ಜ್ಯೋತಿಷಿಯ ಕಡೆ ಹೋಗುತ್ತಾರ. ಹೋಗಿ ಕೇಳ್ತಾರೆ, ಸ್ವಾಮಿ ಒಬ್ಬರಲ್ಲ ಇಬ್ಬರಲ್ಲ 7 ಜನ ಹೆಣ್ಣು ಮಕ್ಕಳಾಗ್ಯಾರ, ಮತ್ತ ಮುಂದ ನಮಗ ಗಂಡಿನ ಯೋಗ ಐತೋ ಇಲ್ಲೋ ನೋಡಿ ನಮಗ ನೀವು ತಿಳಿಸಬೇಕು ಅಂತೇಳಿ ಆ ಜ್ಯೋತಿಷಿಯನ್ನ ಕೇಳಿದಾಗ ಅವಾಗ ಜ್ಯೋತಿಷಿ ಆ ಕುಂಡಲಿಯನ್ನ ತೆಗೆದು ನೋಡುತ್ತಾನೆ, ಅವರ ಜಾತಕವನ್ನು ತೆಗೆದು ನೋಡುತ್ತಾನೆ. ತಾಯಿ, ನೀವು ನಿಮಗ ಗಂಡಿನ ಯೋಗಾನ ಇಲ್ಲ ಅಂತ, ನೀವು ಎಷ್ಟೇ ಹಡದ್ರೂ ಕೂಡ ನಿಮ್ಮ ಉದರದೊಳಗ ನಿಮ್ಮ ಹೊಟ್ಟೆಯೊಳಗ ಹೆಣ್ಣು ಮಕ್ಕಳು ಹುಟ್ಟುತ್ತಾವ ವಿನಃ ನಿಮಗ ಗಂಡು ಮಕ್ಕಳ ಸಂತಾನದ ಯೋಗ್ಯವೇ ಇಲ್ಲ, ಯೋಗ್ಯವೇ ಇಲ್ಲ ಅಂತ ಹೇಳಿದ್ರು. ಅವಾಗ ಆ ಹನುಮಮ್ಮ ಮತ್ತ ನಿಂಗಪ್ಪನವರು ವಿಚಾರ ಮಾಡುತ್ತಾರೆ, ಮತ್ತ ವಂಶೋದ್ಧಾರಕ ಬೇಕಲ್ಲ, ಇರುವಂತವರು 7 ಜನ ಹೆಣ್ಣು ಮಕ್ಕಳು, ಈ ಜ್ಯೋತಿಷ್ಯಗಳು ಬ್ಯಾರೆ ಹೇಳಿಬಿಟ್ಟಾರ, ಮುಂದೆ ಎಷ್ಟೇ ಮಕ್ಕಳಾದ್ರೂ ಕೂಡ ಅವು ಹೆಣ್ಣು ಮಕ್ಕಳಾಗುತ್ತಾವ ಅಂತ ಹೇಳಿಬಿಟ್ಟಾರಂತೇಳಿ ಈಗ ಚಿಂತೆಯನ್ನ ಮಾಡುವಾಗ ಚಿಂತೆಯನ್ನ ಕಳೆಯುವಂತಹ ಚಿಂತಾಮಣಿಯಾಗಿ ಸುಕ್ಷೇತ್ರ ಉಟಕನೂರಿನ ಮರಿ ಬಸವಲಿಂಗ ತಾತನವರು ರಾಮತ್ನಾಳ ಗ್ರಾಮಕ್ಕೆ ಬರುತ್ತಾರೆ.
ಬಂದಿರುವಂತಹ ಸುದ್ದಿ ಹನುಮಮ್ಮ ತಾಯಿ ಮತ್ತ ಪುಣ್ಯ ದಂಪತಿಗಳಾಗಿರುವಂತಹ ನಿಂಗಪ್ಪನವರಿಗೆ ಗೊತ್ತಾಗತ್ತೆ. ತಾತನವರ ಹತ್ರ ಹೋಗುತ್ತಾರ. ಹೋಗಿ ತಾತನವರ ಮುಂಭಾಗದೊಳಗೆ ನಿಂತ್ಕೊಂಡು ಕೈ ಮುಗಿದು ತಲೆಯನ್ನ ಬಾಗಿ ಕೇಳುತ್ತಾರೆ. ಅವಾಗ ತಾತನವರಂತಾರಂತ, ಅಣ್ಣ ಏನು ಅಂತ ಕೇಳಿದ್ರ ತಾತನವರು. ಯಾರಿಗೆ? ನಿಂಗಪ್ಪನವರು. ಅಣ್ಣ ಏನು ಅಂತ ಕೇಳಿದಾಗ ನಿಂಗಪ್ಪನವರು ಹನುಮಮ್ಮ ತಾಯಿಯವರಂತಾರಂತ, ತಾತನವರ ಒಬ್ರಲ್ಲ ಇಬ್ಬರಲ್ಲ 7 ಜನ ಹೆಣ್ಣು ಮಕ್ಕಳಾಗ್ಯಾರ. ಮತ್ತ ನಮ್ಮ ವಂಶ ಉದ್ಧಾರವಾಗಬೇಕಲ್ಲ, ನಮ್ಮ ವಂಶ ಉದ್ಧಾರಕ್ಕಾಗಿ ಓರ್ವ ಗಂಡು ಮಗನನ್ನ ದಯಪಾಲಿಸು ತಂದೆ ಅಂತೇಳಿ ಹನುಮಮ್ಮ ತಾಯಿಯವರು ತಮ್ಮ ಶರಗನ್ನ ಒಡ್ಡಿ ಹೀಗ ಬೇಡಿಕೊಳ್ತಾರೆ. ಅವಾಗ ದಯಾಮೂರ್ತಿಗಳಾಗಿರುವಂತಹ ಮರಿ ಬಸವಲಿಂಗ ತಾತನವರು ಏನು ಮಾಡಿದರು ಅಂದ್ರ, ಕಾಯಿ, ತೆಂಗಿನಕಾಯಿ, ಉತ್ತತ್ತಿ, ಬಾಳೆಹಣ್ಣು, ಎಲೆಯನ್ನ ಹೀಗ ಆಶೀರ್ವಾದವನ್ನು ಮಾಡಿಕೊಟ್ಟು ಹೇಳ್ತಾರೆ. ಆಶೀರ್ವಾದವನ್ನು ಮಾಡಿಕೊಟ್ಟು ಹೇಳ್ತಾರೆ, ತಂಗಿ ನೀನೇನು ಚಿಂತೆ ಮಾಡಕ್ ಹೋಗಬೇಡ ಅಂತೇಳಿ ಆಶೀರ್ವಾದ ಮಾಡಿದ್ರು. ಅಲ್ಲಿ ಏನಾಯ್ತು ಅಂದ್ರ, ಯಾವಾಗ ಆ ತಾಯಿಗೆ ಮರಿ ಬಸವಲಿಂಗ ತಾತನವರ ಆಶೀರ್ವಾದವಾಯ್ತಲ್ಲ, ಇಲ್ಲಿ ಜ್ಯೋತಿಷಿಗಳ ಮಾತು ಸುಳ್ಳಾಗಿತ್ತು, 8ನೆಯ ಮಗುವಾಗಿ ಗಂಡು ಮಗು ಹುಟ್ಟಿತ್ತು ಅಂತ. ಗಂಡು ಮಗು ಹುಟ್ಟಿತ್ತು. ಆ ಗಂಡು ಮಗು ಹುಟ್ಟಿರುವಂತಹ ಸಮಯದೊಳಗ ತಾತನವರನ್ನ ಮನೆಗೆ ಕರೀತಾರ. ತಾತನವರ ಜ್ಯೋತಿಷಿಗಳ ಮಾತು ಸುಳ್ಳಾಗಿ ಬಿಡುತ್ತೆ. ಬ್ರಹ್ಮ ಬರೆದಿರುವಂತಹ ಹಣೆ ಬರಹವನ್ನ ಅಳಿಸಿ ನಮಗ ಗಂಡು ಸಂತಾನವನ್ನ ನೀಡಿರುವಂತಹ ಪುಣ್ಯಾತ್ಮರು ನೀವು, ನೀವು ಆ ಬ್ರಹ್ಮನಿಗಿಂತಲೂ ಕೂಡ ದೊಡ್ಡವರು ಅಂತೇಳಿ ಪುಣ್ಯ ದಂಪತಿಗಳಾಗಿರುವಂತಹ ನಿಂಗಪ್ಪ ಹನುಮಮ್ಮನವರು ಆ ಗಂಡು ಮಗುವನ್ನ ತಾತನವರ ಪಾದದ ಮುಂದೆ ಹಾಕಿದಾಗ ತಾತನವರು ಪ್ರೀತಿಯಿಂದ ಆ ಮಗುವಿಗೆ ಸಿದ್ಧ ಅಂತ ಕರೀತಾರಂತ. ಸಿದ್ಧ ಅಂತ ಕರೆದಾಗ ತಾತನವರ ಸಿದ್ಧ ಅಂತ ಕರೆದಾರ ಅಂದ್ಮ್ಯಾಗ ಇನ್ನ ಈ ಮಗುವಿಗೆ ಸಿದ್ದಾರೆಡ್ಡಿ ಸಿದ್ದಾರೆಡ್ಡಿ ಅಂತೇಳಿ ನಾಮಕರಣವನ್ನು ಮಾಡ್ತಾರ ಆ ಪುಣ್ಯ ದಂಪತಿಗಳು. ಆ ನಾಮಕರಣವನ್ನು ಮಾಡಿ ತಾತನವರ ಕೃಪಾಶೀರ್ವಾದದಿಂದ ಸುಂದರವಾಗಿ ಜೀವನವನ್ನು ಮಾಡುವಾಗ ತಾತ ಬ್ರಹ್ಮ ಬರೆದಿರುವಂತಹ ಹಣೆ ಬರಹವನ್ನ ಅಳಿಸಿ ನಮಗ ಗಂಡು ಸಂತಾನವನ್ನ ಕೊಟ್ಟಾನ. ನಮ್ಮ ಜೀವನವನ್ನ ಉದ್ಧಾರವನ್ನ ಮಾಡಿರುವಂತಹ ತಾತನ ಪಾದಕ್ಕ ನಾವೇನಾದ್ರೂ ಸಮರ್ಪಣೆಯನ್ನ ಮಾಡಲಿಲ್ಲ ಅಂದ್ರ ನಾವು ಇದ್ದು ನಿರರ್ಥಕ ಅಂತ ಅನ್ನುವಂತಹ ಭಾವ ನಿಂಗಪ್ಪ ಹನುಮಮ್ಮರೊಳಗ ಬಂದು ಏನು ಮಾಡ್ತಾರಂದ್ರ, ಗೌಡನ ಬಾವಿಯೊಳಗಿರುವಂತಹ ಉಟಕನೂರಿನ ಶಾಖಾ ಮಠಕ್ಕ 2 ಎಕರೆ ಭೂಮಿಯನ್ನ ದಾನವನ್ನಾಗಿ ಕೊಡ್ತಾರು. 2 ಎಕರೆ ಭೂಮಿಯನ್ನ ದಾನವನ್ನಾಗಿ ಕೊಟ್ಟು ಅಂದಿನಿಂದ ತಾತನವರ ಕೃಪೆಗೆ ಪಾತ್ರರಾಗಿ ಬಹಳ ಜೀವನವನ್ನ ಮಾಡಿದ್ರು ಅನ್ನುವಂತಹ ಲೀಲೆಯನ್ನ ನಾವೆಲ್ಲ ಕೇಳ್ತಾ ಬರ್ತೀವಿ. ಹೀಗ ಅನೇಕ ಲೀಲೆಗಳನ್ನ ಮಾಡುತ್ತಾ ತಾತನವರು ನಿಂತ ನೀರಾಗದೆ ಸದಾವಕಾಲ ಪಾದರ್ಸದಂಗ ಅಲ್ಲಂದ್ರೆ ಇಲ್ಲಿ, ಇಲ್ಲಂದ್ರ ಅಲ್ಲಿ ಸದಾವಕಾಲ ಗ್ರಾಮಗಳನ್ನ ಸುತ್ತುತ್ತಾ ಸುತ್ತುತ್ತಾ ಸಂಚಾರವನ್ನ ಮಾಡುತ್ತಾ ಎಲ್ಲಿಗೆ ಬಂದ್ರು ಅಂದ್ರ ದಿದ್ದಿಗೆಯ ಗ್ರಾಮಕ್ಕೆ ಬರ್ತಾರೆ. ಆ ದಿದ್ದಿಗೆಯ ಗ್ರಾಮಕ್ಕೆ ಬಂದಾಗ ಆ ದಿದ್ದಿಗೆಯೊಳಗ ಊರಿನ ಹಿರಿಯರು ಅನುಭಾವಿಗಳಾಗಿರುವಂತಹ ಸದಾವಕಾಲ ಧರ್ಮದ ಕಾರ್ಯದೊಳಗ ಮುಂದೆ ಇರುತ್ತಾ ಇರುವಂತಹ ಶರಣೇಗೌಡ್ರು ಅಂತ. ಆ ಶರಣೇಗೌಡರ ಧರ್ಮ ಪತ್ನಿ ಚೆನ್ನಮ್ಮ ಅಂತ. ಆ ಚೆನ್ನಮ್ಮಳಿಗೆ ಕ್ಯಾನ್ಸರ್ ರೋಗ. ಈ ಕ್ಯಾನ್ಸರ್ ರೋಗ ಅನ್ನುವಂಥದ್ದು ಬಹಳ ಮಾರಕವಾಗಿರುವಂಥದ್ದು. ಈ ಜಗತ್ತಿನೊಳಗ ಅತ್ಯಂತ ದುಃಖಿತ ಮನುಷ್ಯ ಯಾರು ಅಂದ್ರೆ ಬಡವ ಅಂತ. ಯಾಕ ಎಲ್ಲರೂ ಹಬ್ಬ ಮಾಡ್ತಾ ಇರ್ತಾರೆ, ಎಲ್ಲರೂ ಹೊಸ ಹೊಸ ಬಟ್ಟೆ ಹಾಕೊಂಡಿರ್ತಾರೆ. ಆದ್ರ ಬಡವ ಹಬ್ಬ ಮಾಡುವಂಥವರನ್ನು ನೋಡ್ತಾನ, ಹೊಸ ಬಟ್ಟೆಯನ್ನು ಹಾಕೊಂಡವಂಥವರನ್ನು ನೋಡ್ತಾನ. ಭಗವಂತ ನನಗ ಬಡತನವನ್ನು ಕೊಟ್ಟು ಬಿಟ್ಟಾನಲ್ಲ ಅಂತೇಳಿ ನಿತ್ಯ ದುಃಖಿಸ್ತಾನ, ನಿತ್ಯ ಸಂಕಟವನ್ನು ಪಡ್ತಾನ, ನಿತ್ಯ ವ್ಯಥೆಯನ್ನು ಪಡ್ತಾನ. ಈ ಜಗತ್ತಿನೊಳಗ ಅತ್ಯಂತ ದುಃಖಿತ ಮನುಷ್ಯ ಬಡವ. ಆ ಬಡವನಿಗಿಂತಲೂ ಕೂಡ ಅತ್ಯಂತ ದುಃಖಿತ ಮನುಷ್ಯ ಯಾರು ಅಂದ್ರೆ ಸಾಲಗಾರ ಅಂತ. ಸಾಲಗಾರ ಮೈತುಂಬ ಬೇಕಾದ್ದಕ್ಕೆ ಮಾಡಿಕೊಂಡ್ರೆ ಸಾಲಲ್ಲದು, ಬ್ಯಾಡದಕ್ಕೆ ಮಾಡಿಕೊಂಡು ರಾತ್ರಿ ಹೊತ್ತು ಎತ್ತರಿರ್ತಾನ, ಹಗಲತ್ತು ಮನೆಯೊಳಗ ಮಲಗಿಕೊಂಡಿರ್ತಾನ. ಆ ಬಡವನಿಗಿಂತಲೂ ಕೂಡ ಅತ್ಯಂತ ದುಃಖಿತ ಮನುಷ್ಯ ಯಾರು ಅಂದ್ರೆ ಸಾಲಗಾರ ಅಂತ. ಆ ಬಡವ ಮತ್ತ ಸಾಲಗಾರನಿಗಿಂತಲೂ ಕೂಡ ಈ ಜಗತ್ತಿನೊಳಗ ಅತ್ಯಂತ ಅತ್ಯಂತ ದುಃಖಿತ ಮನುಷ್ಯ ಯಾರು ಅಂದ್ರ ಯಾವ ಮನುಷ್ಯನ ದೇಹದೊಳಗ ರೋಗ ರುಜಿನಗಳು ಮನೆ ಮಾಡಿರ್ತಾವಲ್ಲ ಆ ಮನುಷ್ಯ ಈ ಜಗತ್ತಿನೊಳಗ ಅತ್ಯಂತ ಅತ್ಯಂತ ದುಃಖಿತ ಮನುಷ್ಯ ಅಂತ. ರೋಗ ರುಜಿನಗಳು ಒಂದು ಸಾರಿ ನಮ್ಮ ದೇಹದೊಳಗ ಮನೆ ಮಾಡಿಕೊಂಡವು ಅಂದ್ರ ಮರಳಿ ಹೋಗೋದ ಇಲ್ಲ. ಹಾಗ ಇಲ್ಲಿ ಶರಣೇಗೌಡರ ಧರ್ಮಪತ್ನಿಯಾಗಿರುವಂತಹ ಚೆನ್ನಮ್ಮ ತಾಯಿ ಕ್ಯಾನ್ಸರ್ ರೋಗದಿಂದ ಬಳಲ್ತಾ ಇತ್ತು. ಅವಾಗ ಅನೇಕ ಪ್ರಸಿದ್ಧ ವೈದ್ಯರ ಹತ್ತಿರ ಔಷಧಿ ಉಪಚಾರವನ್ನ ಕೊಡಿಸಿದ್ದರೂ ಕೂಡ ಆ ತಾಯಿಗೆ ಕ್ಯಾನ್ಸರ್ ರೋಗ ಏನೂ ಕಮ್ಮಿ ಆಗಲಿಲ್ಲ. ಶಿವ.